ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂದರೆ, ಗೃಹಲಕ್ಷ್ಮಿ ಯೋಜನೆ 21, 22ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ರಿ, ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಸೊ ಯಾವ ದಿನಾಂಕದಂದು ಹಣ ಖಾತೆಗೆ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ತುಂಬಾ ಜನ ಕೇಳ್ತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆಯೇ ಕ್ಯಾನ್ಸಲ್ ಆಗಿದೆ ಅಂತ. ಸೊ ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಕೊಡ್ತೀನಿ. ಹಾಗೇನೆ ಇನ್ನು ಕೆಲವರು ಕೇಳ್ತಾ ಇದ್ರಿ PM Kisan ಯೋಜನೆಗೆ ಹೇಗೆ ಅರ್ಜಿಯನ್ನ ಹಾಕ್ಬೋದು, ಎಲ್ಲರೂ ಕೂಡ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಸೊ 2000 ರೂಪಾಯಿ ತರ ಹಣವನ್ನ ಪಡ್ಕೊಳ್ಬೋದಾ ಅಂತ. ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ನಿಮಗೆ ಸಿಗೋದಿಲ್ಲ. ಪೂರ್ತಿ ವಿಡಿಯೋನ ನೋಡಿ ಪೂರ್ತಿ ಆಗಿರುವಂತಹ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಹಾಗೇನೆ ವಿಡಿಯೋನ ಶೇರ್ ಮಾಡ್ತಾ ಇರಿ. ಸೊ ಸ್ನೇಹಿತರೆ, ಫ್ಯಾಷನ್ ಸ್ಯಾರೀಸ್ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ. ಸೊ ನಾನು ಆ ಪೇಜನ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಆ ಪೇಜಲ್ಲಿ ಇರುವಂತಹ ಸ್ಯಾರಿಗಳು ನಿಮ್ಗೇನಾದರೂ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಯಾಕಂದರೆ ಸೊ ಒಂದು ಎಲ್ಲರಿಗೂ ಕೂಡ ಸಿಗುವಂತಹ ಬೆಲೆಯಲ್ಲಿ ಸ್ಯಾರಿಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಸ್ಯಾರಿಗಳು ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಸೇಮ್ ಮೈಸೂರು ಸಿಲ್ಕ್ ಕಾಪಿ ಇರುವಂಥದ್ದು, ಹಾಗೆಯೇ ಡಿಟು ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಆಗಿರ್ಬೋದು ಅಥವಾ ನಾರ್ಮಲ್ ಸ್ಯಾರಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ಸಿಗತ್ತೆ. ತುಂಬ ಚೆನ್ನಾಗಿದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಇದೇ ವಾರದಲ್ಲಿದೆ. ಹಾಗೆ ಮುಂಬರುವಂತಹ ಗಣೇಶ ಚತುರ್ಥಿ ಹಬ್ಬ ಆಗಿರ್ಬೋದು, ಬೇರೆ ಬೇರೆ ಹಬ್ಬಗಳಿಗೂ ಕೂಡ ನಿಮಗೆ ತುಂಬಾ ಚೆನ್ನಾಗಿರುವಂತಹ ಸ್ಯಾರಿ ಕಲೆಕ್ಷನ್ಗಳು ಸಿಗತ್ತೆ. ಪ್ರತಿಯೊಬ್ಬರು ಕೂಡ ಹೋಗಿ ಆ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟವಾದಂಥ ಸ್ಯಾರಿಯನ್ನು ಪರ್ಚೇಸ್ ಮಾಡಿ, ಫ್ರೀ ಡೆಲಿವರಿ ಇರುತ್ತೆ. ಜೊತೆಗೆ ನಿಮ್ಗೆ ಯಾರಿಗಾದ್ರು ಸರ್ಪ್ರೈಸ್ ಆಗಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಬೇಕು ಅಂತ ಇದ್ರೆ ಕೂಡ ನೀವು ಸ್ಯಾರಿಗಳನ್ನು ಪರ್ಚೇಸ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಕಡಿಮೆ ಪ್ರೈಸಲ್ಲಿ ಸ್ಯಾರಿಗಳಿದ್ರೆ ಹೇಳಿ ಅಂತ. ಸೊ ತುಂಬ ಕಡಿಮೆ ಪ್ರೈಸಲ್ಲೇ ನಿಮಗೆ ಇದೇ ಸ್ಯಾರಿಯನ್ನು ಬೇರೆ ಪೇಜ್ಗಳಲ್ಲಿ ತುಂಬ ಜಾಸ್ತಿಗೆ ಸೇಲ್ ಮಾಡ್ತಾ ಇದ್ದಾರೆ. ನೀವು ಚೆಕ್ ಮಾಡ್ಬೋದು. ಒಮ್ಮೆ ಚೆಕ್ ಮಾಡಿ ನನ್ನ ಪೇಜನ್ನು ನೋಡಿ ಆಮೇಲೆ ನೀವು ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಒಂದು ಟ್ರಸ್ಟೆಡ್ ಪೇಜ್. ಈಗಾಗಲೇ ತುಂಬ ಜನ ಪರ್ಚೇಸ್ ಮಾಡ್ತಿದ್ದೀರಾ, ನನಗೆ ತುಂಬಾ ಖುಷಿ ಆಗ್ತಿದೆ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. ನೀವು ಕೂಡ ಯಾರೆಲ್ಲ ಇನ್ನೂ ಕೂಡ ಪರ್ಚೇಸ್ ಆಗಿಲ್ಲ ಪ್ರತಿಯೊಬ್ಬರು ಕೂಡ ಒಂದೊಂದು ಸೀರೆ ಪರ್ಚೇಸ್ ಮಾಡಿ. ಸೊ ನನ್ನ ಒಂದು ಚಿಕ್ಕ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ಸೊ ಫ್ಯಾಷನ್ ಸ್ಯಾರೀಸ್ ಅಂತಿದೆ, ಅಥವಾ ನೀವು ಲತಾ ನವೀನ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜನ್ನು ಚೆಕ್ ಮಾಡಿದ್ರೆ ಆ ಪೇಜನ್ನು ಕೂಡ ಟ್ಯಾಗ್ ಮಾಡಿರ್ತೀನಿ. ಸೊ ದಯವಿಟ್ಟು ಹೋಗಿ ಚೆಕ್ ಮಾಡಿ ಪರ್ಚೇಸ್ ಮಾಡಿ ಸ್ನೇಹಿತರೆ.
ಸೊ ಇದಿಷ್ಟು ಸ್ಯಾರೀಸ್ ಬಗ್ಗೆ ಅಪ್ಡೇಟ್ ಆದರೆ, ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನಂದರೆ, ನಾನು ಈ ಸ್ಯಾರೀಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ಕೆಲವರು ಅಲ್ಲೇ ನೀವು ಹೇಳೋದೊಂದು ಮಾಡೋದೊಂದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿಗೆ ಡೈರೆಕ್ಟಾಗಿ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಏನೊಂದು ವಿಚಾರ ಏನಂತ ಅಂದರೆ, ತುಂಬ ಜನ ಹೇಳ್ತಾ ಇರ್ತೀರಾ ಇದು ಫೇಕ್ ಇನ್ಫಾರ್ಮೇಷನ್, ಇದು ನಂಬೇಡಿ, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ. ದಯವಿಟ್ಟು ನಿಮಗೆ ಆದರೆ ಒಬ್ಬರಿಗೆ ಒಳ್ಳೆಯದನ್ನ ಬಯಸಿ, ಇಲ್ಲಾಂದರೆ ಕೆಟ್ಟದನ್ನ ಬಯಸಕ್ಕೆ ಹೋಗ್ಬೇಡಿ. ತುಂಬ ಜನ ನನ್ನ ಹಿಂದಿನ ವಿಡಿಯೋಕ್ಕಾಗಲಿ ಅಥವಾ ಅದಕ್ಕೂ ಹಿಂದಿನ ವಿಡಿಯೋಕ್ಕಾಗಲಿ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ಪ್ರತಿಯೊಬ್ಬರು ಕೂಡ ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ, ಆ ಚಾನಲಲ್ಲೂ ಕೂಡ ನನ್ನ ಡೈಲಿ ವ್ಲಾಗ್ಸ್ನ, ಹಾಗೆಯೇ ಸ್ಕಿನ್ ಕೇರ್ ರೊಟೀನ್ನ, ವೆಯ್ಟ್ ಲಾಸ್ ಜರ್ನಿಯನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಕೂಡ ಸಪೋರ್ಟ್ ಮಾಡ್ತಾ ಹೋಗಿ. ಏನಂತ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗಿಲ್ಲ. ನಿಮಗೆ ಸುಳ್ಳು ಸುದ್ದಿಯನ್ನು ಹೇಳಿ ನನಗೇನು ಲಾಭ ಸಿಗಲ್ಲ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತೆಲ್ಲ ನಾಳೆ ಡೆಫಿನೆಟ್ಲಿ ಆಗಿ ಜಮಾ ಆಗತ್ತೆ, ಹಣ ಬಂದೇ ಬರುತ್ತೆ. ನೀವೊಂದು ಫೇಕ್ ವಿಡಿಯೋ, ಇನ್ನೊಬ್ರು ಯಾರೋ ಮೆಸೇಜ್ ಮಾಡಿದ್ರು, ಏನೋ ಅದು ನನಗೆ ಯೂಸ್ ಮಾಡೋಕ್ಕೂ ಏನೋ ಮುಚ್ಕೊಂಡು ನಿಮ್ಗೇನು ಮಾಡೋಕ್ಕೆ ಕೆಲಸ, ಅದನ್ನು ನನಗೆ ಯಾಕೆ ಹೇಳ್ತೀರಾ? ನಿಮ್ಮ ಅಮ್ಮಂಗೋ, ನಿಮ್ಮ ಅಕ್ಕ ತಂಗಿಯರಿಗೋ ಅಥವಾ ನಿಮ್ಮ ಹೆಂಡ್ತಿಗೋ ನಿಮ್ಮ ಮಕ್ಕಳಿಗೆ ಹೇಳಿ. ನಿಮ್ಮ ಮನೆಯಲ್ಲಿ ಇದೇ ರೀತಿ ನಿಮ್ಮ ಮನೆ ಹೆಣ್ಮಕ್ಳಿಗೆ ಮಾತಾಡ್ತೀರಾ ಅಂದರೆ ನನಗೆ ಮಾತಾಡೋಕ್ಕೆ ಬರಬೇಡ. ಸೊ ನಿನಗೆ ಅಧಿಕಾರ ಇಲ್ಲ ಅದು ಮಾತಾಡೋ ಅಂಥದ್ದು. ಮನೋಜ್ ಅಂತನೇನೋ, ಸೊ ಮನೋಜ ನೀನು ನೋಡ್ತಾ ಇದ್ರೆ ನಿನ್ನ ಬಾಯಿ ಮುಚ್ಕೊಂಡು ನೀನಿರು, ಅಥವಾ ನಿನ್ನ ಹೆಂಡತಿ ಮಕ್ಕಳಿಗೆ, ನಿಮ್ಮ ಅಮ್ಮಂಗೆ, ನಿಮ್ಮ ಅಕ್ಕ ತಂಗಿಯರು ಯಾರು ಇದ್ರೆ ಅವ್ರಿಗೆ ಹೇಳು, ನನಗೆ ಹೇಳಿರಂಥ ವರ್ಡ್ ಆಯಿತಾ. ಸೊ ನಿನಗೆ ಮಾನ ಮರ್ಯಾದೆ ಅಂತಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ನೋಡಬೇಡ, ನೀನು ನೋಡು ಅಂತ ನಾನು ಕೇಳಿದ್ನ. ಸೊ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ನೀನೇ ನನ್ನ ಚಾನಲಿಗೆ ಬಂದ್ಬಿಟ್ಟು ನೀನೇ ಕಮೆಂಟ್ ಮಾಡ್ತಿದ್ಯಾ, ಇದು ಯೋಜನೆನೇ ಕ್ಯಾನ್ಸಲ್ ಆಗ್ಬಿಟ್ಟು. ನಿನಗೆ ಯಾರು ಗುರು ಹೇಳಿದ್ದು? ನಿನ್ನಂಥವ್ರೆಲ್ಲ ಸಿಕ್ಬಿಟ್ರೆ ಫಸ್ಟ್ ಆಫ್ ಆಲ್ ನಿನಗೆಲ್ಲ ಎಂಥ ಶಿಕ್ಷೆ ಕೊಟ್ಟರು ಸಾಲದು ಅಂತ ಹೇಳ್ತೀನಿ. ಸೊ ಈ ರೀತಿ ಕಮೆಂಟ್ ಮಾಡೋರು ಇರ್ತಾರೆ, ಯಾರು ಕೂಡ ಅದನ್ನ ನಂಬಕ್ಕೆ ಹೋಗ್ಬೇಡಿ. ತುಂಬ ಜನ ಕಮೆಂಟ್ ಮಾಡಿದ್ರೆ ಈ ಥರ ಕಮೆಂಟ್ ಮಾಡೋರಿಗೆ ಯಾರು ಆ ಕೊಚ್ಚೆಗೆ ಯಾಕೆ ಮೇಡಮ್ ರಿಪ್ಲೈ ಮಾಡ್ತೀರಾ, ಅವು ಕೊಚ್ಚೆಗಳು ಅಂತ ಕರೆಕ್ಟಾಗಿ ಹೇಳ್ತಿದ್ದೀರಾ. ಸೊ ಆದ್ರೂ ಒಂದೊಂದ್ಸರಿ ಹೇಳಬೇಕು ಅನ್ಸುತ್ತಲ್ಲ, ಅದಕ್ಕೆ ಹೇಳೋದು. ಈ ಫೇಕ್ ವಿಡಿಯೋ ಅಂತ ಎಲ್ಲ ಹೇಳೋರಿಗೆ ನಾನು ಅದೇ ಕೊಚ್ಚೆ ಅಂತಲೇ ಹೇಳೋದು ಡೈರೆಕ್ಟಾಗಿ. ತುಂಬ ಜನ ಅದಕ್ಕೆ ರಿಪ್ಲೈ ಕೂಡ ಮಾಡಿದ್ರು, ಕೊಚ್ಚೆಗಳು ಮೇಡಮ್ ಯಾಕೆ ಅವ್ರಿಗೆ ತಲೆನೇ ಕೆಡ್ಸ್ಕೊಬಿಡಿ, ಕೊಚ್ಚೆಗಳು ಯಾವತ್ತಿದ್ರು ಹಾಗೇನೆ ಅಂತ. ಇನ್ನೊಬ್ರು ಮೆಸೇಜ್ ಮಾಡಿದ್ರು, ಪಾಪ ನಮ್ಮ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾ ಅನುಕೂಲ ಆಗಿದೆ ಮೇಡಮ್, ನನ್ನ ಮಕ್ಳು ಫೀಸಿಗೆ, ಹಾಗೆಯೇ ನಮ್ಮಮ್ಮನ ಸ್ವಲ್ಪ ಚಿಕ್ಕ ಪುಟ್ಟ ಆಸ್ಪತ್ರೆ ಖರ್ಚಿಗಾಗಿರ್ಬೋದು, ಟ್ಯೂಷನ್ ಫೀಸ್ಗಾಗಿರ್ಬೋದು, ಅಥವಾ ಬೇರೆ ಬೇರೆ ಖರ್ಚುಗಳಿಗೆ ನಂಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ, ನಾವು ಇದರಿಂದ ಒಂದು ಚಿಕ್ಕದಾಗಿ ಒಡವೆ ತೊಗೊಂಡ್ವಿ, ಹೀಗೆ ಬೇರೆ ಬೇರೆ ತುಂಬ ಜನ ಕಮೆಂಟ್ ಮಾಡ್ತಾರೆ. ಇದನ್ನ ನೋಡ್ಬೋದು. ಇದನ್ನೆಲ್ಲ ಕಮೆಂಟ್ಗಳನ್ನ ನೋಡಿದಾಗ ಈ ಚಿಕ್ಕ ಪುಟ್ಟ ಕಮೆಂಟ್ಗಳಿಗೆ ಬೇಜಾರು ಮಾಡ್ಕೊಳಕ್ಕಾಗಲ್ಲ, ಥೂ ಇಂಥ ಜನನೂ ಇದ್ದಾರಾ. ಸೊ ಈ ಥರ ಕಮೆಂಟ್ ಮಾಡೋರಿಗೆ ಥೂ ಅನ್ನೋದಕ್ಕಿಂತ ಇನ್ನೊಂದು ದೊಡ್ಡ ಪದ ಇದ್ರೆ ಅದು ಅವರೇ ಅಂತಲೇ ಹೇಳ್ಬೋದು. ಸೊ ಅಂಥ ಜನಗಳ ಮುಂದೆ ಇಂಥ ಜನರ ಕಷ್ಟಗಳಿಗೆ ಸ್ವಲ್ಪ ಮಟ್ಟಿಗೆ ಸರ್ಕಾರ ಸಹಾಯ ಆಗಿದೆ ಅನ್ನೋದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ಇದಿಷ್ಟು ಅಪ್ಡೇಟ್ ಆದರೆ ನಿಮ್ಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ್ದು ಯಾವುದಕ್ಕೆ ಸಹಾಯ ಆಗಿದೆ, ಬಂದರೆ ಹಣ ಅನುಕೂಲನಾ ಇಲ್ವಾ ನನ್ನ ಕಮೆಂಟ್ ಮಾಡಿ. ಯಾಕಂದರೆ ಈ ಥರ ಕಮೆಂಟ್ ಮಾಡೋರಿಗೆ ಒಂದು ಪಾಠ ಆಗಲಿ ಅಥವಾ ಉತ್ತರ ಸಿಗಲಿ ಅಂತ. ಸೊ ಇವತ್ತೆಲ್ಲರಿಗೂ ಗೊತ್ತಿದೆ, KSRTC bus, BMTC bus ಸಾಕಷ್ಟು ಕಡೆಯಲ್ಲಿ ಸ್ಟ್ರೈಕ್ಗಳನ್ನ ನಡೀತು. ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಕಡೆಯಲ್ಲಿ ಒಂದು ಎರಡು ಬಸ್ಗಳು ಓಡಾಟ ಕೂಡ ಮಾಡಿದ್ರು. ಇದರಿಂದ ಸಾಕಷ್ಟು ಪ್ರಯಾಣಿಕರಿಗೆ ಅನಾನುಕೂಲ ಕೂಡ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಅವರವರ ಕಮಿಟ್ಮೆಂಟ್ಗಳು ಆ ರೀತಿ ಇರುತ್ತೆ. ಸೊ ಅದರಿಂದ ಸ್ಟ್ರೈಕ್ಗಳನ್ನ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಸರ್ಕಾರ ಇದಕ್ಕೆ ಪರಿಹಾರವಾಗಿ ಪ್ರೈವೇಟ್ ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿತ್ತು. ಆದರೆ ಪ್ರೈವೇಟ್ ಬಸ್ಸಲ್ಲಿ ಓಡಾಡುವವರ ಸಂಖ್ಯೆ ತುಂಬಾ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸೊ ಇದನ್ನ ನಿಮ್ಗೆ ಗೊತ್ತಿದೆ, ಫ್ರೀಯಾಗಿ ಹೋಗಬೇಕು ಅನ್ನೋದು ಒಂದು ಗೌರ್ಮೆಂಟ್ ಬಸ್ಸು, ಹಣ ಕೊಟ್ಟು ಹೋಗಬೇಕು ಅನ್ನೋದು ಒಂದು ಪ್ರೈವೇಟ್ ಬಸ್ಸು. ಇದರಿಂದ ಒಂದಿಷ್ಟು ಜನಕ್ಕೆ ಗೊಂದಲ ಕೂಡ ಹಾಗೆ ಕೋಪ ಕೂಡ ಬಂದಿರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಯಾಕಂದರೆ ಇದರಲ್ಲಿ ನೀವು ನೋಡ್ಬೋದು, ಅಭಿಪ್ರಾಯ ಒಂದು ಲೆಕ್ಕಕ್ಕೆ ಯೋಚನೆ ಮಾಡಿದರೆ ಇಲ್ಲಿ ಏನು ಕಂಡಕ್ಟರ್ ಡ್ರೈವರ್ಗಳಾಗಿರ್ಬೋದು, ಪ್ರತಿಯೊಬ್ಬರ ಸಿಬ್ಬಂದಿಗೂ ಕೂಡ ಸಮಾನತೆಯಿಂದ ಕೇಳುವಂಥ ಹಕ್ಕಿದೆ. ಅವರ ಏನು ಕೇಳಿರ್ತಾರೋ ಅದು ಸಿಗಲಿ ಅಂತ ನಾವು ಕೇಳ್ಕೊಳ್ಬೇಕಾಗತ್ತೆ ಅಷ್ಟೇ. ಯಾಕಂದರೆ ಅವರಿಗೂ ಕೂಡ ರಿಕ್ವೈರ್ಮೆಂಟ್ ಇರುತ್ತೆ ಇತ್ತೀಚಿನ ದಿನಗಳಲ್ಲಿ. ಸೊ ಎಲ್ಲದೂ ಕೂಡ ಬೆಲೆ ಏರಿಕೆ ಆಗಿರೋದ್ರಿಂದ ಸಾಕಷ್ಟು ನಿರ್ಧಾರಗಳನ್ನ ಕೈಗೊಂಡಿರ್ತಾರೆ. ಸೊ ಇದಕ್ಕೆ ಸಹಾಯ ಆಗಲಿ ಅಂತ ನಾನು ಹೇಳ್ತೀನಿ. ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಯಾರಿಗೆಲ್ಲ ತುಂಬ ಓಡಾಡೋಕ್ಕೆ ಕಷ್ಟ ಆಯಿತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ. ಸೊ ಇನ್ನೊಂದು ವಿಚಾರವನ್ನು ಹೇಳಬೇಕು ಅಂದರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಮತ್ತೆ ಯಾಕೆ ಕೇಳ್ತಾ ಇದ್ದೀರಾ, ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ದೀರಾ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಇದೇ ವಾರದಲ್ಲಿ ಬರುತ್ತೆ ಮೇಡಮ್ ಸರ್. ಇದು ನಾಳೆ ಅಥವಾ ನಾಡ್ದಲ್ಲೇ ರಿಲೀಸ್ ಆಗ್ತಿದೆ. ಯಾಕಂದರೆ ಇನ್ನೇನು ಶುಕ್ರವಾರ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಅಥವಾ ಶುಕ್ರವಾರ ದಿನನೇ ಹಣ ಬರ್ಬೋದು ಸರ್ಕಾರದ ಕಡೆಯಿಂದ. ಇನ್ನೇನು 3 ಡೇಸಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ರಿಲೀಸ್ ಆಗುತ್ತೆ, 21, 22ನೇ ಕಂತಿನ ಹಣ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಕೂಡ ಕಿಸಾನ್ ಯೋಜನೆಯಿಂದ 2000 ಹಣವನ್ನು ಕೊಡ್ತಾ ಇದ್ದಾರೆ. ಸೊ ಈ ಕಿಸಾನ್ ಯೋಜನೆಗೆ ಎಲ್ಲರೂ ಅರ್ಜಿಯನ್ನು ಹಾಕ್ಬೋದು. ಆದರೆ ಇದರಲ್ಲಿ ಕೆಲವೊಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳಿದೆ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಅರ್ಜಿಯನ್ನು ಹಾಕ್ಲಿಕ್ಕೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ. ಸೊ ಈಗ ಕಿಸಾನ್ ಯೋಜನೆ ಅಂದರೆ ಎಲ್ಲರೂ ಕೂಡ ಅರ್ಜಿಯನ್ನು ಹಾಕೋಕ್ಕಾಗಲ್ಲ. ಸಣ್ಣ ಕೈಗಾರಿಕೆ ಮಾಡುವಂಥವ್ರಿಗೆ, ಚಿಕ್ಕದಾಗಿ ಅಂಗಡಿಯನ್ನು ಇಟ್ಕೊಳ್ಳೋರು, ತರಕಾರಿ ವ್ಯಾಪಾರ ಮಾಡೋರು, ಹೂ ವ್ಯಾಪಾರ ಮಾಡೋರು, ಸೊ ಈ ರೀತಿಯಾಗಿ ಜನಗಳು ಅರ್ಜಿಯನ್ನು ಹಾಕ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಅಪ್ಡೇಟನ್ನು ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಚೆಕ್ ಮಾಡಿ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್. ಹಣ ಡೆಫಿನೆಟ್ಲಿ ಜಮಾ ಆಗುತ್ತೆ. ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನು ಸೊ ಇನ್ನೂ ರೆಡಿ ಮಾಡ್ಕೊತಾ ಇದ್ದೀರಾ, ಸೊ ಎಲ್ಲರಿಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಹೂವಿನ ಬೆಲೆ ಕೂಡ ಏರಿಕೆ ಆಗಿದೆ ಅಂತ ಹೇಳ್ಬೋದು. ನನ್ನ ಚಾನಲಲ್ಲಿ ನೀವು ಹೂವನ್ನ ಮುಂಚೆ ತಗೊಂಡು ಯಾವ ರೀತಿಯಾಗಿ ಫ್ರೆಶ್ ಆಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.